Hi friends, welcome to my channel. Friends, ಇವತ್ತು ಒಳ್ಳೆ ಬಿಸಿಲುಂಟು. ನಿನ್ನೆ ಕೂಡ ಬಿಸಿಲಿತ್ತು, ಆದರೆ ಇವತ್ತಿನ ಬಿಸಿಲು ತುಂಬ ಒಳ್ಳೆಯದುಂಟು. ಹಾಗಾಗಿ ಇನ್ನು ನಾವು ಮಲ್ಲಿಗೆ ಗಿಡಗಳಿಗೆ ಗೊಬ್ಬರಗಳನ್ನು ಬಳಸ್ಬೋದು. ಆದರೆ ಮಲ್ಲಿಗೆ ಗಿಡಗಳು ಇಷ್ಟು ತನಕ ಮಳೆಯೆಲ್ಲ ಬಂದು ಮಣ್ಣೆಲ್ಲ ಒಂಥರ ಆಗಿರ್ತದೆ, ಅದರಲ್ಲೆಲ್ಲ ಕ್ರಿಮಿಕೀಟಗಳೆಲ್ಲ ಉತ್ಪತ್ತಿಗೊಂಡಿರ್ತದೆ. ಹಾಗಾಗಿ ನಾವು ಮಲ್ಲಿಗೆ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕುವುದಕ್ಕಿಂತ ಮುಂಚೆ ನಾವು ಮಣ್ಣನ್ನೆಲ್ಲ ಏನು ಮಾಡಬೇಕಂದ್ರೆ ಸುಣ್ಣ ಎಲ್ಲ ಹಾಕಿ ಮಣ್ಣನ್ನು ಸೆಟ್ ಮಾಡಬೇಕು. ಅದು ಸುಣ್ಣವನ್ನು ಯಾವ ರೀತಿ ಯಾವ ಕ್ರಮದಲ್ಲಿ ಹಾಕಬೇಕೆಂಬುದನ್ನು ನಾನಿಲ್ಲಿ ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ನಾನೊಂದು ಗೆರಟೆಯಲ್ಲಿ ಸುಣ್ಣವನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಯಾವ ರೀತಿ ನಮ್ಮ ಮಲ್ಲಿಗೆ ಗಿಡಗಳಿಗೆ ಹಾಕುವುದಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸಿಕೊಡ್ತಾ ಇದ್ದೀನಿ. ಮಲ್ಲಿಗೆ ಗಿಡಗಳಿಗೆ ಮಾತ್ರವಲ್ಲದೆ ಬೇರೆ ಎಲ್ಲ ತರಕಾರಿ ಗಿಡಗಳಿಗೂ ಇವಾಗ ಸುಣ್ಣದ ಬಳಕೆಯನ್ನು ಮಾಡ್ಬೋದು. ಮಳೆ ಸ್ವಲ್ಪ ಕಡಿಮೆ ಆದ ನಂತರವೇ ಮಾಡಬೇಕು ಈ ಸುಣ್ಣದ ಬಳಕೆ. ನಾವು ಇನ್ನೇನು ಗೊಬ್ಬರ ಹಾಕೋ ಟೈಮಲ್ಲಿ ಮಾಡಬೇಕಾಗ್ತದೆ. ಬಾಳೆ ಗಿಡಗಳಿಗೂ ಕೂಡ ಹಾಕ್ಬೋದು, ನೆಲದಲ್ಲಿರುವ ಮಲ್ಲಿಗೆ ಗಿಡಗಳಿಗೂ ಕೂಡ ಹಾಕ್ಬೋದು. ಅದನ್ನು ಯಾವ ರೀತಿ ಯಾವ ಕ್ರಮದಲ್ಲಿ ಹಾಕಬೇಕು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೇನೆ. ಆನಂತರವೇ ಇದಕ್ಕೆ ನಾವು ಗೊಬ್ಬರವನ್ನು ಹಾಕಬೇಕಾಗ್ತದೆ. ಹಾಗಾದರೆ ಬನ್ನಿ ನಾವು ವಿಡಿಯೋವನ್ನು ಶುರು ಮಾಡೋಣ. ಮಳೆಯೆಲ್ಲ ಕಡಿಮೆ ಆದ ನಂತರ ಯಾವುದೇ ಗಿಡಗಳಿಗೆ ನೀವು ಸುಣ್ಣದ ಬಳಕೆಯನ್ನು ಮಾಡದೆ ಡೈರೆಕ್ಟಾಗಿ ಗೊಬ್ಬರಗಳನ್ನು ಹಾಕುವ ಹಾಗಿಲ್ಲ. ಯಾಕೆಂದರೆ ಮಳೆ ಬಂದು ಬಂದು ಮಣ್ಣಿನಲ್ಲಿ ಕ್ರಿಮಿಕೀಟಗಳು ಉತ್ಪತ್ತಿಗೊಂಡಿರ್ತದೆ. ನೀವು ನೋಡ್ಬೋದು, ಸಾಮಾನ್ಯವಾಗಿ ನಮ್ಮ ಮಲ್ಲಿಗೆ ಗಿಡಗಳಲ್ಲಿಯೂ ಕೂಡ ತೇರಂಟೆ ಆ ಥರದ್ದೆಲ್ಲ ಇರ್ತದೆ. ಅದೆಲ್ಲ ಇದ್ದು ನೀವು ಬೇರೆ ಗೊಬ್ಬರವನ್ನು ಫಸ್ಟಿಗೆ ಹಾಕಿದರೆ ಅದು ಯಾವುದೇ ರೀತಿಯಾಗಿ ನಿಮಗೆ ಪ್ರಯೋಜನವನ್ನು ಕೊಡುವುದಿಲ್ಲ. ಸುಣ್ಣ ಹಾಕಿದ ನಂತರವೇ ನೀವು ಗೊಬ್ಬರಗಳನ್ನು ಬಳಸಿದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತದೆ. ಮಣ್ಣಲ್ಲಿ ಕೂಡ ಕ್ರಿಮಿಕೀಟಗಳು ಜಾಸ್ತಿ ಆಗಿರ್ತದೆ. ಹಾಗಾದರೆ ನಾವು ಯಾವ ರೀತಿ ಇದನ್ನು ಹಾಕಬೇಕನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಮೊದಲಿಗೆ ನಮಗೆ ಏನೆಲ್ಲ ಬೇಕನ್ನೋದನ್ನು ನಾವು ಹೇಳ್ತೇನೆ. ಇವಾಗ ಒಂದು ಬುಟ್ಟಿಯನ್ನು ತೆಗೆದುಕೊಂಡಿದ್ದೇನೆ, ಮತ್ತು ಗಾರ್ಡನ್ ಟೂಲ್ಸನ್ನು ತೆಗೆದುಕೊಂಡಿದ್ದೇನೆ, ಮತ್ತು ಒಂದು ಗೆರಟೆಯಲ್ಲಿ ಸುಣ್ಣವನ್ನು ತೆಗೆದುಕೊಂಡಿದ್ದೇನೆ. ಮಲ್ಲಿಗೆ ಗಿಡಗಳ ಬುಡವನ್ನು ಕೊರೆಯುವುದಕ್ಕಿಂತ ಮುಂಚೆ ಗಿಡಗಳನ್ನು ಒಂದು ಹಗ್ಗದಿಂದ ಕಟ್ಟಿಕೊಳ್ಬೇಕು. ಟೈಟಾಗಿ ಅಲ್ಲ, ಲೂಸಾಗಿ ಕಟ್ಟಿಕೊಳ್ಬೇಕು. ಯಾಕೆ ಹೀಗೆ ಮಾಡೋದ್ರಿಂದ ನಮ್ಮ ಗೆಲ್ಲುಗಳಿಗೆ ಎಫೆಕ್ಟ್ ಬರುವುದಿಲ್ಲ. ಇಲ್ಲದ್ರೆ ನಾವು ಬುಡ ಎಲ್ಲ ಬಿಡಿಸುವಾಗ ಗೆಲ್ಲುಗಳು ಕಟ್ಟಾಗ್ತದೆ, ಮತ್ತು ಚಿಗುರುಗಳು ಕಟ್ಟಾಗ್ತದೆ. ಇವಾಗ ನೋಡಿ, ಬುಡವನ್ನು ಸರಿಯಾಗಿ ಬಿಡಿಸಿಕೊಳ್ಬೇಕು. ಇದರಿಂದ ಜಾಸ್ತಿ ನಾವು ಪಾಟಿಂದ ಜಾಸ್ತಿ ಮಣ್ಣನ್ನು ತೆಗಿಬೇಕು. ಇದು ನಾವು ಹಾಕಿರುವಂಥ ಫಸ್ಟಿಗೆ ಹಾಕಿದ್ದೇವೆ ಅಲ್ವಾ ಆ ಓಲ್ಡ್ ಮಣ್ಣು, ಅದನ್ನು ಇವಾಗ ತೆಗಿಬೇಕು. ತೆಗೆದ ನಂತರವೇ ನಾವು ಸುಣ್ಣವನ್ನು ಹಾಕಲಿಕ್ಕೆ ಇರುವಂಥದ್ದು. ಇವಾಗ ಎಲ್ಲವನ್ನು ತೆಗೆದುಕೊಳ್ಳುವ, ಜಾಸ್ತಿಯಾಗಿ ತೆಗಿಬೇಕು, ಎಷ್ಟು ಸಾಧ್ಯ ಆಗ್ತದೆ ಅಷ್ಟನ್ನು ತೆಗೀರಿ ನೀವು ಮಣ್ಣು. ಮತ್ತು ಹೊಸ ಮಣ್ಣಿದ್ರೆ ಹಾಕ್ಬೋದು. ಇವಾಗ ನೋಡಿ, ಸುಣ್ಣವನ್ನು ತೆಗೆದುಕೊಂಡಿದ್ದೇನೆ. ನನ್ನ ಕೈಯ ಎರಡು ಬೆರಳಿನಷ್ಟೇ ಸುಣ್ಣವನ್ನು ಹಾಕಿಕೊಳ್ಬೇಕು, ಅಂದರೆ ಒಂದು ಚಿಟಿಕೆ ಸುಣ್ಣವನ್ನು ಹಾಕಿಕೊಳ್ಬೇಕು. ಒಂದು ವೇಳೆ ನಿಮ್ಮ ಮಲ್ಲಿಗೆ ಗಿಡ ನೆಲದಲ್ಲಿದ್ದರೆ ಐದು ಗ್ರಾಮ್ನಷ್ಟು ಸುಣ್ಣವನ್ನು ಹಾಕಿಕೊಳ್ಬೇಕು. ಬಾಳೆ ಗಿಡಕ್ಕೂ ಕೂಡ ನೀವು ಐದು ಗ್ರಾಮ್ ಸುಣ್ಣವನ್ನು ಹಾಕಿಕೊಳ್ಬೇಕು. ತರಕಾರಿ ಗಿಡಕ್ಕೆಲ್ಲ ಒಂದು ಚಿಟಿಕೆ ಸಾಕಾಗ್ತದೆ ಸುಣ್ಣ.
ಇವಾಗ ಎಲ್ಲ ಗಿಡಗಳಿಗೆ ಇದೇ ರೀತಿಯಾಗಿ ಸುಣ್ಣವನ್ನು ಹಾಕಿಕೊಂಡು ಹಾಕಿಕೊಳ್ಬೇಕು. ಸುಣ್ಣ ಹಾಕಿದ ನಂತರ ಇದಕ್ಕೆ ಯಾವುದೇ ಕಾರಣಕ್ಕೂ ಮಣ್ಣಿನಿಂದ ಮುಚ್ಚಬಾರ್ದು. ಸುಣ್ಣ ಹಾಕಿ ಐದು ದಿವಸ ಆದರೂ ಈ ನಾವು ಮಣ್ಣಿನಿಂದ ಮುಚ್ಚಲಿಕ್ಕೆ ಇಲ್ಲ, ಈ ರೀತಿಯಾಗಿ ಓಪನ್ ಆಗಿ ಇಡುವಂಥದ್ದು. ಇನ್ನು ಇದಕ್ಕೆ ನಾವು ಬೇರೆ ಗೊಬ್ಬರಗಳನ್ನೆಲ್ಲ ಹಾಕಲಿಕ್ಕೆ ಉಂಟು. ನೀವು ಇವಾಗಲೇ ಮಣ್ಣಿನಿಂದ ಮುಚ್ಚಿದರೆ ಅದು ಏನು ಪ್ರಯೋಜನ ಆಗುವುದಿಲ್ಲ. ಹಾಗಾಗಿ ಸುಣ್ಣ ಹಾಕಿದ ನಂತರ ಇದನ್ನು ಈ ಈ ಥರನೇ ಓಪನ್ ಆಗಿ ಇಡುವಂಥದ್ದು. ಇನ್ನು ಐದು ದಿವಸ ಕಳೆದ ನಂತರ ಇದಕ್ಕೆ ಬೇರೆ ಗೊಬ್ಬರವನ್ನು ಹಾಕಲಿಕ್ಕೆ ಉಂಟು. ಆ ಗೊಬ್ಬರ ಹಾಕಿದ ನಂತರವೇ ನಾವು ಮಣ್ಣನ್ನು ಮುಚ್ಚಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಮೊದಲಿಗೆ ನಾವು ಸುಣ್ಣವನ್ನು ಹಾಕಿ ನಂತರ ತದನಂತರ ನಾವು ಗೊಬ್ಬರಗಳನ್ನು ಹಾಕಬೇಕು. ಇದು ಮಳೆಗಾಲದಲ್ಲಿ ಮಾಡಬೇಕಾದಂಥ ಮೊದಲನೆಯ ಕೆಲಸ. ಇನ್ನು ಇದಕ್ಕೆ ಬೇರೆ ಯಾವ ಗೊಬ್ಬರವನ್ನು ಹಾಕುವುದಂತೇಳಿ ನಾನು ಐದು ದಿವಸದ ನಂತರ ತೋರಿಸ್ತೇನೆ. ಯಾಕೆಂದರೆ ನಾನು ಕೂಡ ಇವತ್ತೇ ಸುಣ್ಣ ಹಾಕಿರುವಂಥದ್ದು. ಇನ್ನು ನನಗೆ ಐದು ದಿವಸ ವೆಯ್ಟ್ ಮಾಡಿದ ನಂತರವೇ ನಾವು ಬೇರೆ ಗೊಬ್ಬರಗಳನ್ನು ಹಾಕಲಿಕ್ಕೆ ಆಗೋದು. ಆ ಗೊಬ್ಬರ ಹಾಕಿದ ನಂತರ ಹೊಸ ಮಣ್ಣನ್ನು ಹಾಕಬೇಕು. ಇನ್ನು ಗೊಬ್ಬರವನ್ನು ಯಾವ ರೀತಿ ಹಾಕುದಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ವರ್ಷದಲ್ಲಿ ಒಂದು ಬಾರಿ ಮಾತ್ರ ಗಿಡಗಳಿಗೆ ಸುಣ್ಣವನ್ನು ಕೊಡಬೇಕು. ಎಲ್ಲ ಟೈಮಲ್ಲಿ ಸುಣ್ಣವನ್ನು ಕೊಡಲಿಕ್ಕೆ ಹೋಗಬೇಡಿ, ಕೊಡಲೂಬಾರ್ದು. ಸುಣ್ಣ ಹಾಕಿದ ನಂತರ ಮಳೆ ಬಂದರೆ ತುಂಬಾ ಒಳ್ಳೆಯದು. ಆದರೂ ಕೂಡ ಇನ್ನೂ ಮಳೆ ಕಡಿಮೆನೇ ಅಂತ ಹೇಳ್ಬೋದು. ಇನ್ನು ಬಂದರೂ ಕೂಡ ಚೂರು ಪರ ಪರ ಆ ಥರನೇ ಬರ್ತದೆ, ಅದು ಏನು ಗಿಡಗಳಿಗೆ ಎಫೆಕ್ಟ್ ಬರುವುದಿಲ್ಲ ವೀಕ್ಷಕರೇ. ಇನ್ನು ನೀವು ಗೊಬ್ಬರವನ್ನು ಬಳಕೆ ಮಾಡ್ಬೋದು. ಮೊದಲು ಸುಣ್ಣವನ್ನು ಹಾಕಿ ನಂತರ ಗೊಬ್ಬರವನ್ನು ಹಾಕಿ, ಇದರಿಂದ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಗಿಡಗಳು ಏನೆಲ್ಲ ಹಾಳಾಗಿದೆ ನೋಡಿ, ಅದೆಲ್ಲ ರಿಕವರಿ ಆಗ್ತದೆ. ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೇನೆ ವೀಕ್ಷಕರೇ. ಆದರೆ ನನ್ನ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. Thanks for watching.